ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಬನ್ನಿ ಈಗ ಬೆಳಗಿನ ತಿಂಡಿಗೆ ಬೀಟ್ರೂಟ್ ಪಲಾವ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಾದಾಗಿ ಎರಡು ಬೀಟ್ರೂಟು, ಮೂರು ಟೊಮೊಟೊ, ಮೂರು ನೀರುಳ್ಳಿ, ಸ್ವಲ್ಪ ಪುದೀನ, ಖಾರಕ್ಕೆ ತಕ್ಕ ಹಸಿಮೆಣ್ಸಿನ್ಕಾಯಿ, ಮತ್ತು ಸ್ವಲ್ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಎರಡು, ಚಕ್ಕೆ ಸ್ವಲ್ಪ, ಒಂದು ನಾಲ್ಕು ಲವಂಗ, ಎರಡು ಏಲಕ್ಕಿ, ಸ್ವಲ್ಪ ಕಾಯಿ. ಈಗ ಇದಿಷ್ಟನ್ನು ಮಿಕ್ಸಿ ಮಾಡ್ಕೊಳ್ಳೋಣ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್. ಈಗ ಈಗ ಖಾರ ರುಬ್ಕೊಂಬಂದಿದ್ದೀನಿ, ಈ ರೀತಿ ಆಗಿದೆ ನೋಡಿ. ಈಗ ನೆಕ್ಸ್ಟ್ ಒಗ್ಗರಣೆಗೆ ಇಟ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಈಗ ಆಲ್ರೆಡಿ ನಾನು ಗ್ಯಾಸ್ ಹಚ್ಚಿ ಕುಕ್ಕರ್ ಇಟ್ಟಿದ್ದೀನಿ. ಈಗ ಒಗ್ಗರಣೆ ಹಾಕಿ ಮಾಡ್ಕೊತ ಹೇಳ್ತಾ ಇರ್ತೀನಿ. ಈಗ ನೆಕ್ಸ್ಟು ಒಂದು ಚಮಚ ತುಪ್ಪ, ಆನಂತರ ಸ್ವಲ್ಪ ಎಣ್ಣೆ, ತುಪ್ಪ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ, ಒಂಚೂರು ಎಣ್ಣೆ ಕಾಯಲಿ ಫ್ರೆಂಡ್ಸ್. ನೆಕ್ಸ್ಟು ಅದು ಕಾದ ನಂತರ ಸಾಸಿವೆ, ಸಾಸಿವೆ ಸಿಡಿತಾ ಇದೆ. ನೆಕ್ಸ್ಟ್ ಇವಾಗ ಕರಿಬೇವು, ನೆಕ್ಸ್ಟು ಕರಿಬೇವು ನಂತರ ನೀರುಳ್ಳಿ ಫ್ರೈ ಮಾಡಿ, ಸ್ವಲ್ಪ ಫ್ರೈ ಆಗಲಿ. ನೆಕ್ಸ್ಟ್ ಇವಾಗ ಅದ ನಂತರ ಟೊಮೊಟೊ ಆ್ಯಡ್ ಮಾಡಿ. ಟೊಮೊಟೊ ಒಂಚೂರು ಫ್ರೈ ಮಾಡಿ, ಫ್ರೈ ಆಗಲಿ. ನೆಕ್ಸ್ಟು ಫ್ರೈ ಆಗ್ತಾಯಿದೆ. ಈಗ ಬೀಟ್ರೋಟ್ ಆ್ಯಡ್ ಮಾಡಿ, ಅದ್ರ ಜೊತೆಗೆ ಅದು ಫ್ರೈ ಆಗಿಬಿಡುತ್ತೆ. ನಾನು ಎರಡು ಬೀಟ್ರೋಟ್ ತಗೊಂಡಿದ್ದೀನಿ, ನೀವು ಎಷ್ಟಾದರೂ ತಗೊಳ್ಳಿ ಫ್ರೆಂಡ್ಸ್. ಚೆನ್ನಾಗಿರುತ್ತೆ ಬೀಟ್ರೋಟ್ ಪಲಾವು. ಈಗ ಬರೀ ತರಕಾರಿ ಪಲಾವು ಅದು ಇದು ತಿಂದು ಬೇಜಾರಾಗಿರುತ್ತಲ್ಲ, ಇದು ಈ ಥರ ಒಂದೊಂದು ಸಲ ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್. ಒಂದು ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಅನಿಸುತ್ತೆ. ಈಗ ರಕ್ತ ಕಮ್ಮಿ ಇದ್ದರೆ ಬೀಟ್ರೋಟ್ ಪಲಾವ್ ಅಥವಾ ಬೀಟ್ರೋಟ್ ಜ್ಯೂಸ್ ಇಂಥದ್ದೆಲ್ಲ ಮಾಡ್ಕೊಂಡು ತಿಂದರೆ ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್. ಒಂದೇ ಥರ ಬೀಟ್ರೋಟ್ ಪಲ್ಯ ಅದು ಅಷ್ಟೇ ತಿನ್ನೋಕ್ಕಿಂತ ಈ ಥರ ಬೀಟ್ರೋಟ್ ಪಲಾವು ಇದು ಮಾಡ್ಕೊಂಡು ತಿನ್ನೋದ್ರಿಂದ ಚೆನ್ನಾಗಿ ಅನಿಸುತ್ತೆ. ಮಕ್ಳಿಗೆ ಬಾಕ್ಸಿಗೂ ಚೆನ್ನಾಗಿ ಅನಿಸುತ್ತೆ ಬೆಳಗ್ಗೆ ಟೈಮು.
ಫ್ರೆಂಡ್ಸ್, ಈಗ ಒಗ್ಗರಣೆ ಮಾಗ್ತಾ ಇದೆ ನೋಡಿ, ಈ ಥರ ಸ್ವಲ್ಪ ಈಗ ಮಾಗಲಿ. ಆ ನಂತರ ಈಗ ಖಾರ ಆ್ಯಡ್ ಮಾಡ್ಕೊಳ್ಳೋಣ. ಅದಕ್ಕೆ ಖಾರ ಮುಂಚೆನೇ ರುಬ್ಬಿಟ್ಟಿದ್ವಲ್ಲ, ಅದನ್ನು ಆ್ಯಡ್ ಮಾಡ್ಕೊಂಡು ನೆಕ್ಸ್ಟು ಎಲ್ಲ ಒಂದು ಸಲ ಮಿಕ್ಸ್ ಕೊಡಿ, ಚೆನ್ನಾಗಿ ಒಂಚೂರು ಮಿಕ್ಸ್ ಆಗಲಿ. ನೆಕ್ಸ್ಟು ಅದು ಮಿಕ್ಸ್ ಆಗೋಷ್ಟೊತ್ತಿಗೆ ಸ್ವಲ್ಪ ಉಪ್ಪು ಸ್ವಲ್ಪ ಉಪ್ಪು ಹಾಕಿ ಟೇಸ್ಟಿಗೆ ನಿಮ್ಗೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ನಾನು ಕಲ್ಲು ಉಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಉಪ್ಪಾದ ನಂತರ ಅರಿಶಿನ ಪುಡಿ ಹಾಕಿ, ಸ್ವಲ್ಪ ಅರಿಶಿನ ಪುಡಿ ಕಲರ್ಗೆ ಎಲ್ಲ ಒಂದು ಸಲ ಮಿಕ್ಸ್ ಮಾಡಿ ಫ್ರೆಂಡ್ಸ್. ಮಿಕ್ಸ್ ಆದ ನಂತರ ಚೆನ್ನಾಗಿ ಮಿಕ್ಸ್ ಆಗಲಿ ನೋಡಿ ಫ್ರೆಂಡ್ಸ್, ಈಗೆಲ್ಲ ಮಿಕ್ಸ್ ಆಗ್ತಾ ಇದೆ. ನೆಕ್ಸ್ಟು ನಾನು ಆಲ್ರೆಡಿ ಅಕ್ಕಿ ತೊಳೆದಿಟ್ಕೊಂಡಿದ್ದೀನಿ. ಈಗ ಅದಕ್ಕೆ ಹಾಕ್ತಾಯಿದ್ದೀನಿ. ನಾನು ಒಂದು ಲೋಟ ಅಕ್ಕಿ ಹಾಕಿದ್ದೀನಿ. ಒಂದು ಲೋಟ ಅಕ್ಕಿ ಹಾಕಿದ್ದೀನಿ. ಎಲ್ಲ ಒಂದ್ಸಲ ಫ್ರೈ ಮಿಕ್ಸ್ ಮಾಡೋಣ. ಮಿಕ್ಸ್ ಆದ ನಂತರ ಈಗ ನೀರು ಆ್ಯಡ್ ಮಾಡೋಣ. ಅದಕ್ಕೆ ಒಂದು ಲೋಟಕ್ಕೆ ಎರಡೂವರೆ ಲೋಟ ಅಥವಾ ಮೂರು ನೀರು, ಮೂರು ಲೋಟ. ಒಂದು, ಎರಡು, ಮೂರು. ಚೆನ್ನಾಗಿ ಫ್ರೈ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಮಿಕ್ಸ್ ಆದ ನಂತರ ಸ್ವಲ್ಪ ಲಾಸ್ಟಿಗೆ ಈಗ ಕುಕ್ಕರ್ ಮುಚ್ಚಳ ಮುಚ್ಚೋಕ್ಕಿಂತ ಮುಂಚೆ ಸ್ವಲ್ಪ ಕಸೂರಿ ಮೇಥಿ ಹಾಕಿ ಕುಕ್ಕರ್ ಮುಚ್ಚಳ ಕ್ಲೋಸ್ ಮಾಡಿ ಒಂದ್ಸಲ ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್. ಇಷ್ಟ ಆದರೆ ನಮ್ಮ ಚಾನಲ್ ನೋಡಿ ಸಬ್ಸ್ಕ್ರೈಬ್ ಆಗಿ ಹಾಗೆ ಫ್ರೆಂಡ್ಸ್. ಈಗ ನೆಕ್ಸ್ಟು ಈಗ ಆಯಿತು ಫ್ರೆಂಡ್ಸ್, ಎಲ್ಲ ಮಿಕ್ಸ್ ಆಗಿದೆ. ಎಲ್ಲ ಕುಕ್ಕರ್ ಮುಚ್ಚಳ ಮುಚ್ಚುತ್ತಾ ಇದ್ದೀನಿ. ನೆಕ್ಸ್ಟ್ ವಿಷಲ್ ಹಾಕ್ಬಿಡೋಣ. ವಿಷಲ್ ಹಾಕಿದ್ದೀನಿ. ಮೂರು ವಿಷಲ್ ಆದ ನಂತರ ನೋಡೋಣ ಫ್ರೆಂಡ್ಸ್. ಈಗ ಮೂರು ವಿಷಲ್ ಕೂಗಿದೆ, ಹೇಗಾಗಿದೆ ಬನ್ನಿ ನೋಡೋಣ ಫ್ರೆಂಡ್ಸ್.
ವಾ, ಹೇಗಾಗಿದೆ ನೋಡಿ. ಈಗ ಎಲ್ಲ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಕಲರ್ಫುಲ್ಲಾಗಿ ಹೇಗಾಗಿದೆ, ಟೇಸ್ಟು ಹಾಗೆ ಇರುತ್ತೆ ಫ್ರೆಂಡ್ಸ್, ಚೆನ್ನಾಗಿದೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಎಲ್ಲ ಫಿ ಚೂರು ಕ್ಲೀನಾಗಿ ಮಿಕ್ಸ್ ಆಗಲಿ. ಸಲ ಮೇಲೆ ಕೆಳಗೆಲ್ಲ ನೀಟಾಗಿ ಮಿಕ್ಸ್ ಆಗಲಿ ನೋಡಿ ಫ್ರೆಂಡ್ಸ್. ಆಯಿತು ಫ್ರೆಂಡ್ಸ್, ನೋಡಿ ಇವಾಗ ಮೊಸರು ಬಜ್ಜಿ ಮಾಡೋಕ್ಕೆ ನಾನೆಲ್ಲ ರೆಡಿ ಇದು ಮಾಡ್ಕೊಂಡಿದ್ದೀನಿ. ಇದು ಮೊಸರು, ನೀರುಳ್ಳಿ, ಕೊತ್ತಂಬರಿ, ಸೌತೆಕಾಯಿ, ಟೊಮೊಟೊ. ಬನ್ನಿ ಫ್ರೆಂಡ್ಸ್, ಈಗೆಲ್ಲ ಮಿಕ್ಸ್ ಮಾಡ್ತಾ ಹೋಗೋಣ, ತೋರಿಸ್ತೀನಿ ನಿಮಗೆ. ಈಗ ನೀರುಳ್ಳಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್, ನೀರುಳ್ಳಿ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಸೌತೆಕಾಯಿ ಆ್ಯಡ್ ಮಾಡೋಣ. ಈಗ ನೆಕ್ಸ್ಟ್ ಟೊಮೊಟೊ, ಸ್ವಲ್ಪ ಉಪ್ಪು. ಈಗೆಲ್ಲ ಮಿಕ್ಸ್ ಮಾಡೋಣ ಫ್ರೆಂಡ್ಸ್. ಕ್ಲೀನಾಗಿ ಮಿಕ್ಸ್ ಮಾಡಿ ಚೂರು ಗಟ್ಟಿ ಇದೆ, ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳಿ. ಮೊಸರು ಬಜ್ಜಿ ರೆಡಿ ಫ್ರೆಂಡ್ಸ್. ಈಗ ತಟ್ಟೆಗೆ ಸರ್ವ್ ಮಾಡೋಣ ಫ್ರೆಂಡ್ಸ್. ಈಗ ರೆಡಿಯಾಗಿದೆ, ಪ್ಲೇಟಿಗೆ ಸರ್ವ್ ಮಾಡಿದ್ದೀನಿ. ಬಿಟ್ ಬೀಟ್ರೋಟ್ ಪಲಾವ್, ಮೊಸರು ಬಜ್ಜಿ ರೆಡಿ ಫ್ರೆಂಡ್ಸ್. ಒಂದು ಸಲ ಟ್ರೈ ಮಾಡಿ ನೋಡಿ.